Pratidina Devara Vakya.
ವಿಮೋಚನಕಾಂಡ ಇಪ್ಪತ್ತೈದನೇ ಅಧ್ಯಾಯ ಎರಡನೆಯ ವಾಕ್ಯ, ಇಸ್ರಾಯೇಲ್ಯರು ನನಗೋಸ್ಕರ ಕಾಣಿಕೆಯನ್ನು ಮೀಸಲಾಗಿಡಬೇಕೆಂದು ಅವರಿಗೆ ಹೇಳು, ಮನಪೂರ್ವಕವಾಗಿ ಕೊಡುವವರಿಂದಲೇ ಆ ಕಾಣಿಕೆಯನ್ನು ತೆಗೆದುಕೊಳ್ಳಬೇಕು. ಈ ವಾಕ್ಯದಲ್ಲಿ ದೇವರು ಇಸ್ರಾಯೇಲ್ಯರಿಗೆ ಕೆಲವೊಂದು ನಿಬಂಧನೆಗಳನ್ನು ಕೊಡುತ್ತಿರುವಂತಹ ಸಮಯದಲ್ಲಿ ನುಡಿದಂತಹ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂತಹ ಸಮಯದಲ್ಲಿ ಆ ದಿವಸಗಳಲ್ಲಿ ದೇವರು ಇಸ್ರಾಯೇಲ್ಯರನ್ನ ಐಗುಪ್ತ ದೇಶದ ದಾಸತ್ವದ ಅವಸ್ಥೆಯಿಂದ ಬಿಡುಗಡೆ ಮಾಡಿ ಕಾನಾನ್ ದೇಶಕ್ಕೆ ನಡೆಸುತ್ತಾ ಇರುವಾಗ ಆ ಮಾರ್ಗದಲ್ಲಿ ಮೋಶೆಯ ಮೂಲಕವಾಗಿ ಅವರಿಗೆ ಅನೇಕ ನಿಬಂಧನೆಗಳನ್ನು, ಅನೇಕ ನಿಯಮಗಳನ್ನು ಬೋಧಿಸಿ ತಿಳಿಸಿದರು. ಅದರಲ್ಲಿ ಒಂದು ಏನೆಂದರೆ, ಇಸ್ರಾಯೇಲ್ಯರು ನನಗೋಸ್ಕರ ಕಾಣಿಕೆಯನ್ನು ಮೀಸಲಾಗಿಡಬೇಕೆಂದು ಅವರಿಗೆ ಹೇಳು, ಮನಪೂರ್ವಕವಾಗಿ ಕೊಡುವವರಿಂದಲೇ ಆ ಕಾಣಿಕೆಯನ್ನು ತೆಗೆದುಕೊಳ್ಳಬೇಕು ಎಂಬುದಾಗಿ. ಅಂದರೆ ಇಲ್ಲಿ ಎರಡು ಕಾರ್ಯಗಳನ್ನು ನೋಡಬಹುದಾಗಿದೆ. ಮೊದಲನೆಯದಾಗಿ ದೇವರು ಕೊಟ್ಟಂತ ಒಂದು ಕಟ್ಟಲೆ ಅಂದರೆ ಇಸ್ರಾಯೇಲ್ಯರು ತನಗೋಸ್ಕರ ಕಾಣಿಕೆಯನ್ನು ಮೀಸಲಾಗಿಡಬೇಕು. ಇದು ದೇವರು ಹೇಳುತ್ತಿರುವಂಥ ಒಂದು ಕಾರ್ಯ. ಆದರೆ ಎರಡನೆಯದಾಗಿ ಒಂದು ಕಾರ್ಯ ಹೇಳಲ್ಪಟ್ಟಿದೆ, ಮನಪೂರ್ವಕವಾಗಿ ಕೊಡುವವರಿಂದಲೇ ಆ ಕಾಣಿಕೆಯನ್ನು ತೆಗೆದುಕೊಳ್ಳಬೇಕು ಎಂಬುದಾಗಿ. ಅಂದರೆ ಯಾರು ಮನಪೂರ್ವಕವಾಗಿ ಸಂತೋಷವಾಗಿ ದೇವರಿಗೆಂದು ಉತ್ಸಾಹದಿಂದ ಕೊಡುತ್ತಾರೋ ಅಂಥವರಿಂದ ಮಾತ್ರವೇ ಕಾಣಿಕೆಗಳನ್ನು ಸ್ವೀಕರಿಸಿಕೊಳ್ಳಬೇಕು. ಏನೋ ಗುಣುಗುಟ್ಟುತ್ತಾ ದೇವರು ಹೇಳಿದ್ದಾರಲ್ಲ ಎಂಬುದಾಗಿ ಒತ್ತಾಯದಿಂದ ಅಥವಾ ಮತ್ತೊಬ್ಬರು ನೋಡುತ್ತಾರಲ್ಲ ಎಂಬುದಾಗಿ, ಮತ್ತೊಬ್ಬರ ಮುಂದೆ ಗಣನೆಗೆ ಬರಬೇಕು ಎಂಬುದಾಗಿ ಈ ರೀತಿಯಾಗಿ ತಮ್ಮ ಸ್ವಾರ್ಥಕ್ಕಾಗಿ ಅಥವಾ ಮನಸ್ಸಿಲ್ಲದೆ ಕೊಡುವಂಥ ಯಾವ ಕಾಣಿಕೆಗಳನ್ನು ಕೂಡ ನೀನು ಮುಟ್ಟಲೇಬಾರದೆಂಬುದಾಗಿ ದೇವರು ಮೋಶೆಗೆ ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾರೆ. ನಮ್ಮ ಜೀವಿತಗಳಲ್ಲಿ ಕೂಡ ನಾವು ದೇವರಿಗೆ ಕಾಣಿಕೆ ಕೊಡುವಾಗ, ಸಭೆಗಳಿಗೆ, ಸೇವೆಗಳಿಗೆ, ಸೇವಕರುಗಳಿಗೆ ನಾವೇನಾದರೂ ಕೊಡುವಾಗ ದೇವರು ನಮಗೆ ಕೊಟ್ಟಿರುವುದರಿಂದ ನಾವು ಅವರಿಗೆ ಅದನ್ನು ಕೊಡುತ್ತೇವೆ. ಆ ರೀತಿಯಾಗಿ ಕೊಡುವಾಗ ಮನಪೂರ್ವಕವಾಗಿ ಮನಸ್ಸಿನಲ್ಲಿ ಸ್ವಲ್ಪವೂ ಕೂಡ ಬೇಸರವಿಲ್ಲದೆ ಕೊಡಬೇಕು, ಉತ್ಸಾಹದಿಂದ ಕೊಡಬೇಕು. ಏನೋ ಬಲವಂತದಿಂದ ಆಗಲಿಲ್ಲ, ಒತ್ತಾಯದಿಂದ ಆಗಲಿಲ್ಲ, ಮತ್ತೊಬ್ಬರನ್ನ ಮೆಚ್ಚಿಸಬೇಕು ಎಂಬುದಾಗಿ ಆಗಲಿ ಕೊಡುವುದಾದರೆ ಅಂತಹ ಕಾಣಿಕೆ ದೇವರ ಹತ್ತಿರಕ್ಕೂ ಹೋಗುವುದಿಲ್ಲ. ಮನುಷ್ಯರು ಬೇಕಾದರೆ ಅದನ್ನು ಸ್ವೀಕರಿಸಿಕೊಳ್ಳಬಹುದು, ಆದರೆ ದೇವರದನ್ನು ಲಕ್ಷ್ಯಕ್ಕೆ ಕೂಡ ತೆಗೆದುಕೊಳ್ಳುವುದಿಲ್ಲ. ಕಾರಣ, ದೇವರ ವಾಕ್ಯದಲ್ಲಿ ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ, ಉತ್ಸಾಹದಿಂದ ಕೊಡುವವರ ಮೇಲೆ ದೇವರಿಗೆ ಪ್ರೀತಿ ಉಂಟು ಎಂಬುದಾಗಿ. ಆದ್ದರಿಂದ ನೀವು ಕೊಡುತ್ತಾ ಇರುವಾಗ ಉತ್ಸಾಹದಿಂದ ಕೊಡಿ, ಆದರೆ ಕೊಡುವುದಕ್ಕೆ ಹೋಗಬೇಡಿ. ನೀವು ಕೊಡುವಂಥ ಸಮಯದಲ್ಲಿ ನಿಮ್ಮ ಮನಸ್ಸು ಹೇಗಿದೆ ಎಂಬುದಾಗಿ ದೇವರು ನೋಡಿಯೇ ನೋಡುತ್ತಾರೆ. ಕಾರಣ, ಆತನು ಈ ವಾಕ್ಯದ ಮೂಲಕವಾಗಿ ತನ್ನ ಮನಸ್ಸಿನಲ್ಲಿ ಏನಿದೆ ಎಂಬುದನ್ನು ಸ್ಪಷ್ಟವಾಗಿ ಹೇಳಿಬಿಟ್ಟಿದ್ದಾನೆ. ಆದ್ದರಿಂದ ಆತನ ಕಣ್ಣುಗಳು ನಾವು ಕೊಡುವಾಗ ನಮ್ಮ ಕರಗಳನ್ನು ಮಾತ್ರವಲ್ಲ, ನಮ್ಮ ಹೃದಯವನ್ನು ಕೂಡ ನೋಡುತ್ತದೆ ಎಂಬುದನ್ನು ತಿಳಿದು ಉತ್ಸಾಹದಿಂದ ಕೊಡುವುದಕ್ಕೆ, ದೇವರಿಗೆ ಕೃತಜ್ಞತೆ ಉಳ್ಳವರಾಗಿ ಜೀವಿಸುವುದಕ್ಕೆ ಪೂರ್ಣವಾಗಿ ಒಪ್ಪಿಸಿ ಕೊಡುವುದಾದರೆ ಕೊಡುವುದರ ಪ್ರತಿಫಲಗಳನ್ನು ಕೂಡ ಹೊಂದಬಹುದು. ದೇವರು ಅಂಥವರಲ್ಲಿ ಸಂತೋಷಪಟ್ಟು ಅವರನ್ನು ಶ್ರೇಷ್ಠವಾಗಿ ಆಶೀರ್ವದಿಸುವುದು ಕೂಡ ಸತ್ಯವಾದದ್ದೇ. ಆದ್ದರಿಂದ ಈ ದಿವಸಗಳಲ್ಲಿ ದೇವರಿಗಾಗಿ ಕೊಡುವಾಗ ಪೂರ್ಣ ಹೃದಯದಿಂದ, ಉತ್ಸಾಹದಿಂದ, ಸಂತೋಷವಾಗಿ ಕೊಡುವುದಾದರೆ ಖಂಡಿತವಾಗಿ ಅದು ದೇವರಿಗೆ ಪ್ರಿಯ ಎಂಬುದನ್ನು ತಿಳಿದು ದೇವರು ಅದನ್ನೇ ಆಗ್ರಹಿಸುತ್ತಾ ಇದ್ದಾರೆಂಬುದನ್ನು ಅರಿತವರಾಗಿ ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಒಟ್ಟಿಗೆ ಸ್ಪಷ್ಟವಾಗಿ ಮಾತನಾಡುತ್ತಾ ಇದ್ದೀಯಾ. ನಿನಗೆ ಕಾಣಿಕೆಯನ್ನು ಮೀಸಲಾಗಿಡಬೇಕೆಂಬುದಾಗಿ ನೀನು ಅಪ್ಪಣೆ ಕೊಟ್ಟಿರುವುದು ಮಾತ್ರವಲ್ಲ, ಮನಪೂರ್ವಕವಾಗಿ ಕೊಡುವವರಿಂದಲೇ ಆ ಕಾಣಿಕೆಯನ್ನು ತೆಗೆದುಕೊಳ್ಳಬೇಕೆಂಬುದಾಗಿ ಹೇಳಿ ನಿನ್ನ ಹೃದಯದಲ್ಲಿರುವಂಥ ಒಂದು ಆಗ್ರಹವನ್ನು, ನೀನು ಬಯಸುವಂಥ ಕಾರ್ಯವನ್ನು ನೀನು ಸ್ಪಷ್ಟವಾಗಿ ತಿಳಿಸಿದ್ದೀಯಾ. ಅದಕ್ಕೋಸ್ಕರ ನಿನಗೆ ಸ್ತೋತ್ರಗಳಪ್ಪ. ಈ ಒಂದು ಜ್ಞಾನವನ್ನು ಹೊಂದಿದವರಾಗಿ ನಾವು ಕೊಡುವಾಗ ಸಂತೋಷವಾಗಿ, ಮನಪೂರ್ವಕವಾಗಿ ದೇವರಿಗೆಂದು ಪೂರ್ಣ ಹೃದಯದಿಂದ ಕೊಡುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡುವಪ್ಪ ತಂದೆಯೇ. ಎಲ್ಲಪ್ಪ ಸ್ತೋತ್ರರಾಜ, ಗುಣಗುಟ್ಟುವಂಥ ಅಥವಾ ಒತ್ತಾಯದಿಂದ ಕೊಡುವಂಥ, ಸ್ವಾರ್ಥದ ಲಾಭಕ್ಕೋಸ್ಕರ, ಹೆಚ್ಚಳಕ್ಕೋಸ್ಕರ ಕೊಡುವಂಥ ಕಾರ್ಯಗಳು ನೀಗಿ ಹೋಗಲಿ, ಅದರಿಂದ ಪ್ರಯೋಜನ ಇಲ್ಲ ಎಂಬುದನ್ನು ಅಪ್ಪ ಅರಿತುಕೊಳ್ಳಲಿ ಕರ್ತನೆ. ನೀನು ಮೆಚ್ಚುವಂಥ ಕಾಣಿಕೆಯನ್ನ ನಮ್ಮ ಕರಗಳಿಂದಲೂ ನಮ್ಮ ಜೀವಿತದಿಂದಲೂ ನಿನಗೆ ಸಮರ್ಪಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಆ ರೀತಿಯಾಗಿ ಕೊಡುವಂಥ ಪ್ರತಿಯೊಬ್ಬೊಬ್ಬರನ್ನು ಅಪ್ಪ ಯಾವುದೇ ಕೊರತೆ ಇಲ್ಲದೆ ಸಮೃದ್ಧಿಯಾಗಿ ಆಶೀರ್ವದಿಸಿ ಅನೇಕರಿಗೆ ಆಶೀರ್ವಾದ ನಿಧಿಗಳಾಗಿ ಮಾರ್ಪಡಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ಅಪ್ಪ ತಂದೆಯೇ, ನೀವು ಆ ರೀತಿಯಾಗಿ ಮಾಡುವಂಥ ನಿಮ್ಮ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾತ್ರ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.